ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳು. Welcome back to YouTube channel ಅಂತ ಹೇಳ್ತಾ, ಈ ಒಂದು ಗ್ರಾಮೀಣ ಭಾರತದ ಸ್ವಚ್ಛತೆ ಮತ್ತು ಮಹಿಳಾ ಸುರಕ್ಷತಾ ಯೋಜನೆಯ ಶೌಚಾಲಯ ನಿರ್ಮಾಣಕ್ಕೆ ಸರ್ಕಾರದಿಂದ ಹನ್ನೆರಡು ಸಾವಿರ ರೂಪಾಯಿ ಸಹಾಯಧನ ನೀಡಲಾಗ್ತದೆ. ಅದನ್ನು ನೀವು ಹೇಗೆ ಪಡ್ಕೋಬೇಕು, ಅದರಿಂದ ಹೇಗೆ ನೀವು ಉಪಯೋಗ ಮಾಡ್ಕೋಬೇಕು ಅನ್ನೋದನ್ನು ಸಂಪೂರ್ಣ ಮಾಹಿತಿಯ ವಿಡಿಯೋ ಇದರಲ್ಲಿ ಒಳಗೊಂಡಿದೆ ಅಂತ ಹೇಳ್ಬೋದು. ಈ ಒಂದು ಯೋಜನೆಯ ಮುಖ್ಯ ಅದರಲ್ಲಿ ಏನೇನು ಯಾವ ರೀತಿ ಒಳಗೊಂಡಿರುತ್ತೆ ಅಂದ್ರೆ, ಆರ್ಥಿಕ ಸಹಾಯ: ಅರ್ಹತೆ ಹೊಂದಿದ ಪ್ರತಿ ಕುಟುಂಬಕ್ಕೆ ಶೌಚಾಲಯ ನಿರ್ಮಾಣಕ್ಕೆ ಹನ್ನೆರಡು ಸಾವಿರರಷ್ಟು ನೆರವು ನೀಡಲಾಗ್ತದೆ. ಮಹಿಳಾ ಕೇಂದ್ರಿತ ವಹಿವಾಟು: ಸಹಾಯಧನದ ನೇರವಾಗಿ ಮನೆಗೆ ಮಹಿಳಾ ಸದಸ್ಯೆಯ ಬ್ಯಾಂಕ್ ಖಾತೆಗೆ ಜಮಾ ಮಾಡುವ ಮೂಲಕ ಮಹಿಳಾ ಸಬಲೀಕರಣವನ್ನು ಉತ್ತೇಜಿಸಲಾಗುತ್ತದೆ. ನೇರ ಹಿತಲಾಭಿ ಡಿ ಬಿ ಟಿ ವ್ಯವಸ್ಥೆಯ ಮೂಲಕ ಹಣವನ್ನು ನೇರವಾಗಿ ಲಾಭಾಂಶದ ಖಾತೆಗೆ ವರ್ಗಾಯಿಸುವುದರಿಂದ ಮಧ್ಯಸ್ಥಗಾರರ ಅವಕಾಶ ಕಡಿಮೆಯಾಗಿ ಪಾರದರ್ಶಕತೆ ಉಂಟಾಗುತ್ತದೆ. ಇನ್ನು ಪ್ರೋತ್ಸಾಹ ಆಧಾರಿತ ವಹಿವಾಟು ಅಂದರೆ, ಶೌಚಾಲಯ ನಿರ್ಮಾಣವನ್ನು ಪೂರ್ಣಗೊಳಿಸಿದ ನಂತರ ಮಾತ್ರ ಪರಿಶೀಲನೆ ಅನಂತರ ಸಂಪೂರ್ಣ ಹಣವನ್ನು ಬಿಡುಗಡೆ ಮಾಡಲಾಗುವುದು. ಇನ್ನು ಅರ್ಜಿ ಸಲ್ಲಿಸಲು ಅರ್ಹತಾ ನಿಯಮಗಳು ಯಾವ ರೀತಿ ಇರ್ಬೇಕಂದ್ರೆ, ಅರ್ಜಿದಾರರು ಭಾರತದ ನಿವಾಸಿಯಾಗಿರಬೇಕು. ಅರ್ಜಿದಾರರ ಕುಟುಂಬ ವಾರ್ಷಿಕ ಆದಾಯ ಎರಡೂವರೆ ಲಕ್ಷಕ್ಕಿಂತ ಕಡಿಮೆ ಇರಬೇಕು. ಆಮೇಲೆ ಅರ್ಜಿ ಸಲ್ಲಿಸುವ ಮಹಿಳಾ ವಯಸ್ಸು ಹದಿನೆಂಟು ವರ್ಷಕ್ಕಿಂತ ಹೆಚ್ಚಿರಬೇಕು ಮತ್ತು ಅವರ ಹೆಸರಿನಲ್ಲಿ ಸಕ್ರಿಯ ಬ್ಯಾಂಕ್ ಖಾತೆ ಇರಲೇಬೇಕು. ಅರ್ಜಿದಾರರ ಮನೆಯಲ್ಲಿ ಈಗಾಗಲೇ ಯಾವುದೇ ಶೌಚಾಲಯ ಸೌಲಯ ಸೌಲಭ್ಯ ಇರಲೇಬಾರ್ದು. ಅವ್ರ ಮನೇಲಿ ಯಾವುದೇ ರೀತಿ ಶೌಚಾಲಯ ಇರಲೇಬಾರ್ದು. ಅವ್ರಿಗೆ ತುಂಬ ಬಡತನ ಇದ್ದು ಅವರು ಶೌಚಾಲಯನ ನಿರ್ಮಾಣ ಮಾಡ್ಕೊಳಕ್ಕಾಗಿರೋಲ್ಲ. ಹಾಗಾಗಿ ಅಂಥವ್ರಿಗೆ ಇವರು ಹನ್ನೆರಡು ಸಾವಿರ ರೂಪಾಯಿ ನೀಡ್ತಾರೆ. ಅದು ಎಲ್ಲ ಶೌಚಾಲಯ ಸಂಪೂರ್ಣ ಆದಮೇಲೆ. ಇನ್ನು ಅರ್ಜಿ ಸಲ್ಲಿಸಲು ವಿಧಾನ ಯಾವ ರೀತಿ ಅಂದ್ರೆ, ಆನ್ಲೈನ್ ಮತ್ತು ಆಫ್ಲೈನ್ ಎರಡೂ ವಿಧಾನದಲ್ಲಿ ಅರ್ಜಿಯನ್ನು ಹಾಕ್ಬೋದು. ಇನ್ನು ಆನ್ಲೈನ್ ವಿಧಾನದಲ್ಲಿ ಹೇಗಂದ್ರೆ, ಸ್ವಚ್ಛ ಭಾರತ ಮಿಷನ್ ಗ್ರಾಮೀಣ ಅಧಿಕೃತ ವೆಬ್ಸೈಟ್ ಹೋಗ್ಬೇಕು, ನೀವು ಅದನ್ನು ಕ್ಲಿಕ್ ಮಾಡ್ಕೋಬೇಕು. ಆಮೇಲೆ ಅಪ್ಲಿಕೇಶನ್ ವಿಭಾಗದಲ್ಲಿ ಅರ್ಜಿ ನಮೂನೆ ಪಡಿಬೇಕು. Mobile number, O T P ಮೂಲಕ ದೃಢೀಕರಿಸಿ ಅಗತ್ಯ ವಿವರಗಳನ್ನು ಮತ್ತು ದಾಖಲೆಗಳನ್ನು ಅಪ್ಲೋಡ್ ಮಾಡಿ ಸಲ್ಲಿಸಬೇಕು. ಆಫ್ಲೈನಲ್ಲಿ ಹೆಂಗಂದ್ರೆ, ನಿಮ್ಮ ಪ್ರದೇಶದ ಗ್ರಾಮ ಪಂಚಾಯತಿ ಕಾರ್ಯಾಲಯ ಅಥವಾ ಬ್ಲಾಕ್ ಅಭಿವೃದ್ಧಿ ಅಧಿಕಾರಿ ಬಿ ಡಿ ಒ ಕಚೇರಿಗೆ ಸಂಪರ್ಕಿಸಿ ಅರ್ಜಿ ನಮೂನೆ ಪಡೆದು ಅಗತ್ಯ ವಿವರಗಳನ್ನು ಭರ್ತಿ ಮಾಡಿ ಶೇಷರಾಶಿ ಹಣವನ್ನು ನೇರವಾಗಿ ಬ್ಯಾಂಕ್ ಖಾತೆಗೆ ಜಮಾ ಮಾಡಲಾಗುವುದು. ಈ ಥರ ಇರುತ್ತೆ. ಈ ಒಂದು ನಿಮಗೂ ಕೂಡ ಶೌಚಾಲಯ, ನಿಮ್ಮ ಮನೆಗೆ ಶೌಚಾಲಯ ಬೇಕಾಗಿ ನೀವು ಇನ್ನೂವರೆಗೂ ಯಾವುದೇ ರೀತಿ ನಿಮ್ಮ ಮನೆಯೊಳಗೆ ಶೌಚಾಲಯ ಇರದೇ ಇದ್ದಾಗ ಈ ರೀತಿ ಒಂದು ಉಪಯೋಗನ ಒಂದು ಗ್ರಾಮೀಣ ಭಾರತದ ಸ್ವಚ್ಛ ಮತ್ತು ಮಹಿಳಾ ಸುರಕ್ಷತೆ ಯೋಜನೆ ಅಡಿಯಲ್ಲಿ ನೀವು ಕೂಡ ಶೌಚಾಲಯ ನಿರ್ಮಾಣ ಮಾಡ್ಕೋಬೋದು ಅಂತ ಹೇಳ್ತಾ, ವಿಡಿಯೋ ನಿಮಗೂ ಕೂಡ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನೀವೇನಾದರೂ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you, ಧನ್ಯವಾದಗಳು.